ಚಾನಲ್ ಇಂದ ಯಾರನ್ನ ಬಂದು ಆ, ನಮ್ಗೆ ಹೇಳಿದ್ರೆ, ನಾವು ಚಾನಲ್ ನೋಡ್ಕೊಂಡು ವಿಡಿಯೋ ನೋಡ್ಕೊಂಡ್ ಬರ್ತೀವಿ ಅಂದ್ರೆ ಅವ್ರಿಗೆ ಇನ್ನೊಂದು ಒಂದ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ನಿಮ್ಗೆ ಎಂತ ಗಣೇಶ ಬೇಕು ನಮ್ಮ ಹತ್ರ ಇದೆ, ಬನ್ನಿ ಬಂದು ಬೇಗ ಬೇಗ ನಿಮ್ಗೆ ಬೇಕಾದ ಗಣೇಶ್ ಮೂರ್ತಿಗಳು ನಮ್ ಕಡೆ ಇದೆ, ನಮ್ಮಲ್ಲಿ ನಮ್ ಸೆಡ್ಡಲ್ಲೇ ಇದೆ. ನಿಮ್ಗೆ ಡಿಸೈನ್ ಡಿಸೈನ್ ಗಣೇಶ ಬೇಕಾ? ಆಂಜನೇಯ ಸ್ವಾಮಿ ಎಲ್ಲಿ ನೋಡಿ, ನಮ್ಮ ಮುಲ್ಬಾಗ್ಲ ಆಂಜನೇಯ ಸ್ವಾಮಿ ಅಂದ್ರೆ ತುಂಬಾ ನಮ್ಮ ತಾಲೂಕೆಲ್ಲ, ನಮ್ಮ ಡಿಸ್ಟಿಕ್, ನಮ್ಮ ಕೋಲಾರ, ನಮ್ಮ ಬೆಂಗಳೂರು, ಮೈಸೂರು, ಮಂಡ್ಯ ಎಲ್ಲೆಲ್ಲಿಂದನೂ ಬರ್ತಾರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಆ ಆಂಜನೇಯ ಸ್ವಾಮಿ ಅವ್ರನ್ನ ನಾವು ಇಲ್ಲಿ ನಿಲ್ಸಿದ್ವಿ, ಯಾಕಂದ್ರೆ ಹೈಲೈಟ್ ನಮ್ ದೇವರು, ಆ ಭಗವಂತ ನಮ್ಗೆ ಯಾವತ್ತೂ ಕಾಪಾಡ್ಬೇಕು. ನಮ್ಗೆ ಎಷ್ಟೇ ಕಷ್ಟ ಬಂದ್ರೇನು ನಮ್ಗೆ ಕಾಪಾಡೋದು ಯಾರು? ಅವರು. ಅವರು ಇದ್ದಾರೆ ನೋಡಿ, ನಮ್ಮ ಗಣೇಶ್ ಮೂರ್ತಿ ಜೊತೆಯಲ್ಲಿ ಆಂಜನೇಯ ಸ್ವಾಮಿನೂ ಇದ್ದಾರೆ ನೋಡಿ. ಆಮೇಲೆ ಇದು ನೋಡಿ, ಈ ಗಣೇಶ್ ಮೂರ್ತಿ ನೋಡಿದ್ರೆ ಈ ಕಡೆ ನಂದಿ, ಆ ಕಡೆ ಗರುಡ, ಭಗವಂತ ಹೆಂಗಿದೆ ನೋಡಿ, ನೋಡ್ತಾ ಇದ್ರೆ ಸುಂದರವಾಗಿ ಒಂದ್ ದಿವಸ ಎಲ್ಲ ನೋಡ್ಕೊಂಡು ಇದ್ದೋಗ್ಬೇಕು. ನಮಸ್ಕಾರ ಮುಲ್ಬಾಗಲ್ ತಾಲೂಕ್ ಜನತೆಗೆಲ್ಲ, ನಮ್ಮ ಕುಡುಮಲ ವಿನಾಯಕನ ಆಶೀರ್ವಾದ, ಕಾಣಿಪಾಕ್ ವಿನಾಯಕನ ಆಶೀರ್ವಾದ. ಪ್ರತಿಯೊಬ್ರು ಬಂದು ನಮ್ಮ Somesh Palace head T M complex, Indian petrol bunk opposite ಇದೆ. ಬಂದು ದಯವಿಟ್ಟು ಈ ಗಣೇಶ್ ಮೂರ್ತಿಗಳನ್ನ ವಾಹನ ನೋಡಿ, ಒಳ್ಳೆ ಒಳ್ಳೆ ವಾಹನದಲ್ಲಿ ಭಗವಂತ ಮೂಷಕ ಇದ್ದಾರೆ, ನೆಮ್ಲಿ ಇದ್ದಾರೆ, ಪ್ರತಿಯೊಂದು ಮೂರ್ತಿಗಳ ಪ್ರತಿಯೊಂದು ಡಿಸೈನ್ ಡಿಸೈನ್ ಎಲ್ಲ ಇದ್ದಾರೆ. ಬಂದು ದಯವಿಟ್ಟು ಪ್ರತಿಯೊಂದು ವರ್ಷಕ್ಕೊಂದು ಹಬ್ಬ ನಮ್ಗೆ, ಒಂದು ಹತ್ತು ವರ್ಷದಿಂದ ಹಿಡಿದು ತೊಂಬತ್ತು ವರ್ಷ ವಯಸ್ಸಾಗಿರೋ ಆಗ್ಲಿ, ವಯಸ್ಸು ಹುಡುಗರಾಗ್ಲಿ, ಇದು ಯಾಕಂದ್ರೆ ಈ ಹಬ್ಬ ಆ, ಪ್ರತಿಯೊಬ್ರು ವಯಸ್ಸು ಹುಡುಗರ ಹಬ್ಬ. ಪ್ರತಿಯೊಬ್ರು ಬಂದು ನಮ್ಮ ಮುಲ್ಬಾಗ್ ಸೋಮೇಶ್ ಪ್ಯಾಲೇಸ್ ಸೆಟ್ಗೆ ಬಂದು ಒಳ್ಳೆ ಒಳ್ಳೆ ಗಣೇಶ್ ಮೂರ್ತಿಗಳಿದ್ದಾರೆ. ಆ, ಮುಲ್ಬಾಗ್ಲು ಆಗ್ಬೋದು, ತೈಲೂರು ಆಗ್ಬೋದು, ವಿಕೋಟ ಆಗ್ಬೋದು, ಆಮೇಲೆ ಶ್ರೀನಿವಾಸಪುರ ಆಗ್ಬೋದು, ಚಿಂತಾಮಣಿ ಆಗ್ಬೋದು, ಆ, ಗೌನ್ಪಲ್ಲಿ, ಬಾಗೇಪಲ್ಲಿ, ನಮ್ಮ ಕೌತ್ನಲ್ಲಿ, ತಿಮ್ರಾಜನಲ್ಲಿ, ಆಮೇಲೆ ಮನ್ಯಾಕ್ನಲ್ಲಿ ಎಲ್ಲ ತುಂಬಾ ಜನ ಈ ಕಡೆ ಎಲ್ಲ ಬಂದು ಪ್ರತಿಯೊಬ್ರು ಬಂದು ಇಲ್ಲಿ ಪರ್ಚೇಸಿಂಗ್ ಮಾಡ್ತಾ ಇದ್ದಾರೆ. ಆ, ನೋಡಕ್ಕೆ ತುಂಬಾ ಕಣ್ಣುಗಳು ನಮ್ಗೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟೊಂದು ಹೈಲೈಟ್ ಆಗಿದೆ ಗಣೇಶ್. ನಾವು ಸ್ವಂತವಾಗಿ ಮಾಡ್ಸೋದೇನಂದ್ರೆ ಪಿ ಒ ಪಿ ಡಿಸೈನ್ ಇರುತ್ತೆ ಅಷ್ಟೇ ಹೊರತು ಪಿ ಒ ಪಿ ಗಣೇಶ ಅಂತೂ ಅಲ್ಲ. ಪೇಪರು ಮಣ್ಣಿಂದ ಸೃಷ್ಟಿ ಮಾಡೋದು ಒಂದು ಆರು ತಿಂಗಳ ಮುಂಚೆನೆ ನಾವು ತಯಾರು ಮಾಡ್ತೀವಿ. ನೋಡಕ್ ಮಾತ್ರ ಅಷ್ಟೊಂದು ವಿಶ್ವಾಸ, ಅಷ್ಟೊಂದು ಪ್ರೀತಿ ಇರುತ್ತೆ ಭಗವಂತನ ಮೇಲೆ. ಬಂದು ಪ್ರತಿಯೊಬ್ರು ನಮ್ಮ ಗಣೇಶ್ ಮೂರ್ತಿಗಳನ್ನ ನೋಡಿ ನಿಮ್ಗೆ ಮನ್ಸಿಗೆ ಬಂದ್ರೆ ಚೆನ್ನಾಗಿದೆ ಅಂದ್ರೆ ಮಾತ್ರ ಪರ್ಚೇಸಿಂಗ್ ಮಾಡಿಸಿ ತಗೊಂಡು ಹೋಗ್ರಿ, ಹಬ್ಬ ಮಾಡಿ. ನಿಮ್ಗೂ, ನಿಮ್ಮ ಮಕ್ಳಿಗೂ, ನಿಮ್ಮ ಮೊಮ್ಮಕ್ಳಿಗೂ, ನಿಮ್ ದೊಡ್ಡವ್ರಿಗೂ ಎಲ್ಲ ಭಗವಂತ ಒಳ್ಳೇದ್ ಮಾಡ್ಲಿ, ನಮಗೂ ಒಳ್ಳೇದ್ ಮಾಡ್ಲಿ. ಇಲ್ಲಿ ನೋಡಿ ಈ ಗಣೇಶ್ ಮೂರ್ತಿ ಎಷ್ಟೊಂದು ಚೆನ್ನಾಗಿದ್ದಾರೆ ನೋಡಿ, ಡಿಫ್ರೆಂಟ್ ಆಗಿ. ಅದಕ್ಕೆ ಈ ನಮ್ಮ ವಿನಾಯಕನಿ ಅಂದ್ರೆ ನೋಡಿ, ಇವರು ವೆಂಕಟರಮಣ ಸ್ವಾಮಿ, ವೆಂಕಟರಮಣ ಸ್ವಾಮಿ ಮೇಲೆ ಪಕ್ಕದಲ್ಲಿ ಇರೋದು. ಆಮೇಲೆ ಪೇಟ ಗಣೇಶ, ಆ ಕಡೆ ಬುದ್ಧಿ ಇದ್ದಾರೆ. ಇಲ್ಲಿ ನೋಡಿ ಮೂಷಿಕ ಮೇಲೆ ಇದ್ದಾರೆ, ಇಲ್ಲಿ ವೆಂಕಟರಮಣ ಸ್ವಾಮಿ ಮೇಲೆ ಇದ್ದಾರೆ. ಆಮೇಲೆ ಇಲ್ಲಿ ಗರುಡ ಪಕ್ಷಿ ಗರುಡ ಮೇಲೆ ಇದ್ದಾರೆ, ಗರುಡ ಮೇಲೆ ಇದ್ದಾರೆ. ಇಲ್ಲಿ ನೋಡಿ ಈ ಕಡೆ ಆಂಜನೇಯ ಸ್ವಾಮಿ ಮೇಲೆ ಇದ್ದಾರೆ. ಆಂಜನೇಯ ಸ್ವಾಮಿ ಹಾವು ಇದೆ. ಆಮೇಲೆ ತುಂಬಾ ತುಂಬಾ ಹೈಲೈಟ್ ಆಗಿದೆ ಈ ಸಲ ಮಾತ್ರ. ನಮ್ಗಂತೂ ತುಂಬಾ ಈ ಭಗವಂತ ನೋಡ್ತಾ ಇದ್ರೆ ಇನ್ನೂ ನೋಡ್ಸೋಣ ಇನ್ನೂ ನೋಡ್ಸೋಣ ಅನ್ಸುತ್ತೆ. ನೋಡಿ ಮೂರ್ ಗಣೇಶ ಈ ನಮ್ಮ ತುಂಬಾ ಹೈಲೈಟ್ ಆಗಿದ್ದಾರೆ. ಈ ತರ ಈ ರಾಮರಾಜ್ ಇದು ಬರುತ್ತೆ ನೋಡಿ ವೈಟ್, ಆ ತರ ಮೂರ್ ಗಣೇಶಗಳು ತುಂಬಾ ಚೆನ್ನಾಗಿದ್ದಾರೆ. ಬನ್ನಿ ಎಷ್ಟ್ ಕಡೆ ಬಂದು ನಮ್ಮ ಮುಲ್ಬಾಗಲ್ ತಾಲೂಕಲ್ಲಿ ಸೋಮೇಶ್ ಪಾಳ್ಯ ಸೆಡ್ಡಲ್ಲಿ ಒಳ್ಳೆ ಒಳ್ಳೆ. ಇಲ್ಲಿ ನೋಡಿ ಈ ಹಾವು ಮೇಲೆ ಎಷ್ಟು ಚೆನ್ನಾಗಿದೆ ಈ ನಾಗ ದೇವತಾ. ಈ ನಾಗ ದೇವತಾ ಮೇಲೆ ಕೂತಿರೋ ಸ್ವಾಮಿ ಸಿಂಗಲ್ ವಾಹನ ಅಂದ್ರೆ ನಾಗ ದೇವತಾ ಮೇಲೆ ಮಾತ್ರ ಕೂತಿರೋದು. ಹೈಲೈಟ್ ಆಗಿದೆ ಗಣೇಶ ಸ್ವಾಮಿ ಮಾತ್ರ ಮೂರ್ತಿಗಳು. ಈ ಕಡೆ ನೋಡಿ, ಈ ಕಡೆ ತುಂಬಾ ಈ ನಮ್ಮ ಸೋಮೇಶ್ ಪಾಳ್ಯ ಶಿವನ ದೇವಸ್ಥಾನದಲ್ಲಿ ಆ ತರ ಭಗವಂತ ಇದ್ದಾನೆ, ಆ ತರ ಈ ಕಡೆ ಶಿವ ಇದ್ದಾರೆ, ಆ ಕಡೆ ನಂದಿ ಇದ್ದಾರೆ. ಆಮೇಲೆ ಇಲ್ಲಿ ನೋಡಿ ಎಷ್ಟು ಸೂಪರ್ ಆಗಿದೆ, ಹೈಲೈಟ್ ಹೈಲೈಟ್ ಗಣೇಶ ಆಗಿದೆ. ಗಣೇಶ್ ಮೂರ್ತಿಗಳು ಬನ್ನಿ, ಬಂದು ಎಲ್ಲ ಅರ್ಧ ಪರ್ಚೇಸಿಂಗ್ ಆಗಿ ಸ್ವಲ್ಪ ಸ್ವಲ್ಪ ಇದೆ, ಬೇಕಾದವ್ರು ಬಂದು ಒಳ್ಳೆ ಒಳ್ಳೆ ಫಿನಿ. ಇಲ್ಲಿ ನೋಡಿ ಎಷ್ಟೊಂದು ಚೆನ್ನಾಗಿದೆ ನಮ್ಮ ಗಣೇಶ್ ಮೂರ್ತಿ. ಮೂರು ಮುದ್ದು ಗಣೇಶ, ಮುಲ್ಬಾಗಲ್ ಮುದ್ದು ಗಣೇಶ ಅಂತ ತಾಲೂಕಲ್ಲಿ ಮುದ್ದು ಗಣೇಶ ಚಿಕ್ಕದಾಗಿ. ಇಲ್ಲಿ ಒಂದು ವಾಹನ, ಇದು ದೊಡ್ಡ ಗಣೇಶ. ಇಲ್ಲಿ ಆಂಜನೇಯ ಸ್ವಾಮಿ ಇದ್ದಾರೆ. ಇದೊಂದು ಡಿಸೈನ್ ಇದೆ. ಈ ಸಲ ಅಂತೂ ನಮ್ಮ ಮುಲ್ಬಾಗಲ್ ತಾಲೂಕಲ್ಲಿ ಸೋಮೇಶ್ ಪಾಳ್ಯ ಸೆಡ್ ಅಲ್ಲಿ ಬೀಡಾ ಬಾಬಣ್ಣ ಅವ್ರ ಸೆಡ್ ಅಲ್ಲಿ ನಮ್ಮ ಸೆಡ್ ಅಲ್ಲಿ ತುಂಬಾ ಚೆನ್ನಾಗಿ ಹೈಲೈಟ್ ಹೈಲೈಟ್ ಗಣೇಶ ಇದೆ. ಮೂರು ಗಣೇಶ ನೋಡಿ, ಈ ಕಡೆ ಆ ಕಡೆ ಭಗವಂತ ಎಷ್ಟೊಂದು ಎಷ್ಟೊಂದು ಸುಂದರವಾಗಿದೆ ನೋಡಿ. ನೋಡ್ತಾ ಇದ್ರೆ ಇನ್ನೂ ಸ್ವಲ್ಪ ನೋಡೋಣ ಅನ್ಸುತ್ತೆ, ಅಷ್ಟೊಂದು ಚೆನ್ನಾಗಿದ್ದಾರೆ. ಆಮೇಲೆ ಇಲ್ಲಿ ನೋಡಿ ಈ ಗಣೇಶ ಬಂದ್ಬಿಟ್ಟು ಸಿಂಗಲ್ ಗಣೇಶ ವಾಹನ, ಬರೀ ನಮ್ಮ ನಂದಿ ಮೇಲೆ ಇದ್ದಾರೆ. ಈ ಗಣೇಶ ತುಂಬಾ ಚೆನ್ನಾಗಿದ್ದಾರೆ. ಇವರು ಗರುಡ ಮೇಲೆ ಇದ್ದಾರೆ. ಇವ್ರು ನೋಡಿ ಗಣೇಶ ಜಿಂಕೆ ಮೇಲೆ ಇದ್ದಾರೆ, ನಂದಿ ಮೇಲೆ ಇದ್ದಾರೆ, ಮೂಷಕ ಮೇಲೆ ಇದ್ದಾರೆ. ಒಳ್ಳೆ ಒಳ್ಳೆ ಡಿಸೈನ್, ಒಳ್ಳೆ ಒಳ್ಳೆ ಡಿಸೈನ್ ಮೇಲೆಲ್ಲ ಕೂತಿದ್ದಾರೆ. ನಿಮ್ಗೆ ಒಳ್ಳೆ ಒಳ್ಳೆ ಹೈಲೈಟ್ ಆಗಿದ್ದಾವೆ ಗಣೇಶ ಮೂರ್ತಿಗಳು ಮಾತ್ರ ಸೂಪರ್ ಸೂಪರ್ ಆಗಿದ್ದಾರೆ. ಬಂದು ಬೇಗ ಬೇಗ ನಮ್ಮ ತಾಲೂಕು ಜನಗೆಲ್ಲ ನಮಸ್ಕಾರ. ಬಂದು ಎಲ್ಲ ಕೆಲವೊಂದು ಐದು ದಿವಸ ಇದೆ ಹಬ್ಬ. ಈ ಐದು ದಿವಸದಲ್ಲಿ ನಿಮ್ಗೆ ಪ ಎಲ್ಲ ಬುಕ್ಕಿಂಗ್ ಆಗಿದೆ. ಇನ್ನೂ ಸ್ವಲ್ಪ ಲೇಟ್ ಮಾತ್ರ ಬುಕ್ಕಿಂಗ್ ಆಗೋಗುತ್ತೆ. ನಮ್ಗಿಲ್ಲ ನಿಮ್ಗೆ ಅನ್ನೋದೇನಿಲ್ಲ. ಪ್ರತಿಯೊಬ್ಬರಿಗೂ ವಸ್ತುನ ವಸ್ತುನ ಅಂದ್ಮೇಲೆ ಆ ಭಗವಂತ ನೀವೇ ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಿ ನಮ್ಗೆ ಏನೋ ನಮ್ಗೆ ವರ್ಷಕ್ಕೊಂದು ಹಬ್ಬ ಬರೋದು ಈ ವಿನಾಯಕನ ಹಬ್ಬ ಅಂದ್ರೆ ಈ ಹುಡುಗರು ತುಂಬಾ ಖುಷಿಯಾಗಿ ಮಾಡ್ತಾರೆ. ಚಾಮರಾಜಪೇಟೆ, ಬೆಂಗಳೂರು, ಮೈಸೂರು, ಮಂಡ್ಯ ಅಂದ್ರೆ ನಾವು ಹೇಳೋದು ಜನ ಸುಳ್ಳು ಅನ್ಕೋತಿರ್ಕೋ ತಿಳ್ಕೊಬೋದು. ಆದ್ರೆ ನಮ್ಮ ಇಲ್ಲಿ ಮಾತ್ರ ಈ ಮುಲ್ಬಾಗಲ್ ಗಣೇಶ ಸೆಡ್ ಅಲ್ಲಿ ಮಾತ್ರ ಸೋಮೇಶ್ ಪಾಲ ಸೆಡ್ ಆಗ್ಲಿ, ಅಲ್ಲಿ ಬೈಪಾಸ್ ಪ್ರಕಾಶನ್ನ ಡಾಬಾ ಪಕ್ಕದಲ್ಲಿ ಒಂದಿದೆ, ಆ ಕಡೆಯಿಂದ ಬಂದ್ರೆ ಮುಲ್ಬಾಗಲ್ ದೋಸೆ ಪಕ್ಕದಲ್ಲಿ ಬ್ಲೂ ಬ್ಲೂ ಕಲರ್ ಸೆಡ್, ಅಲ್ಲಿ ಸೊನ್ವಾಡಿ ಬಸ್ ಸ್ಟಾಪ್ ಅಲ್ಲೇ ಇದೆ ನಮ್ದು ಸೆಡ್, ಬ್ಲೂ ಕಲರ್.
ಟೋಟಲ್ ಎಷ್ಟು ಕಡೆ ಇದೆ ನಿಮ್ಗೆ?
ನಮ್ಗೆ ಇಲ್ಲಿ ಸೋಮೇಶ್ಪಳ್ಯ ಸೆಡ್ ಒಂದು ಮೈನು, ಆಮೇಲೆ ಅಲ್ಲಿ ಬೈಪಾಸ್ ಅಲ್ಲಿ ಪ್ರಕಾಶನ ಡಾಬಾ ಪಕ್ಕದಲ್ಲೇ ಕಾಂಪೌಂಡ್ ಹಾಕಿದ್ದಾರೆ, ಕಾಂಪೌಂಡ್ ಪಕ್ಕದಲ್ಲಿದೆ. ಸುಮಾರು ನಾಲ್ಕು ಅಡಿಯಿಂದ ಹಿಡಿದು ಹದಿನೈದುವರೆಗೂ ಪೇಪರ್, ಮಣ್ಣು, ಗಂಜಿ ಇದರಲ್ಲೇ ಮಾಡೋದು. ಸೃಷ್ಟಿಯಿಂದ ಮಾಡಿ ತುಂಬಾ ಸೂಪರ್ ಆಗಿದೆ. ಅದಕ್ಕೆ ನೀವು ಆ, ನಾವೊಂದು ಮೂವತ್ತೈದು ವರ್ಷದಿಂದ ನಮ್ದು ಇದೇ ವೃತ್ತಿ.
ಎಷ್ಟು ವರ್ಷದಿಂದ ಈ ಗಣೇಶ ನೀವು?
ಒಂದು ಆರು ತಿಂಗಳು ಈ ಭಗವಂತ ಮೇಲೆನೆ ಇವ್ರ ಹತ್ರನೇ ಇದ್ದೋಗ್ತೀವಿ ಎಲ್ಲ. ಅಲ್ಲೇ ಇದ್ದು ಕ್ಲೀನ್ ಆಗಿ ಪೇಂಟಿಂಗ್ ಆಗಲಿ, ವಾಟರ್ ಪೇಂಟೇ ಮಾಡೋದು, ಆಯಿಲ್ ಪೇಂಟಿಂಗ್ ಹಾಕಲ್ಲ. ಯಾಕಂದ್ರೆ ನೀರಲ್ಲಿ ಬಿಟ್ರೇನು ಮೀನು ತಿನ್ಬೋದು, ಹಸುಗಳು ನೀರು ನೀರು ಕುಡಿಬೋದು, ಯಾರಿಗೇನು ಎಫೆಕ್ಟ್, ನಾವು ಬೇಕಂದ್ರೆ ನೀರು ಆ ನೀರು ಕುಡಿದ್ರೆ ನಮ್ಗೆ ಎಫೆಕ್ಟ್ ಆಗ್ಬಾರ್ದು ಅಂತದು ಇದು ವಾಟರ್ ಪೈಂಟ್. ಅಂದ್ರೆ ಆಯಿಲ್ ಪೈಂಟ್ ಹೊಡೆಯಲ್ಲ. ನಮ್ಮ ಮುಲ್ಬಾಗಲ್ ತಾಲೂಕಲ್ಲಿ Someshpalya T M complex Indian petrol bunk opposite ಬನ್ನಿ. ಒಳ್ಳೆ ಒಳ್ಳೆ ಗಣೇಶ್ ಮೂರ್ತಿಗಳಿದ್ದಾರೆ, ಪರ್ಚೇಸ್ ಮಾಡಿ. ವಿಡಿಯೋ ನೋಡ್ ನೋಡ್ಕೊಂಡು ಬಂದವ್ರಿಗೆ ಆದಷ್ಟು ನಾವು ಕಮ್ಮಿ ಹಾಕೊಡ್ತೀವಿ, ನಿಮ್ಗೆ ಆದಷ್ಟು ಸೌಕರ್ಯ ಮಾಡ್ಕೊಡ್ತೀವಿ. ನೀವು ಟೆಂಪೋ ಕರ್ಕೊಂಡು ಬಂದ್ರೇನು ನಿಮ್ಗೆ ಒಂದ್ ರೂಪಾಯಿ ಖರ್ಚಿಲ್ಲ. ಅದು ಎಲ್ಲ ಎತ್ತಿಕ್ಕೋದು ಅದೆಲ್ಲ ಸಮಸ್ಯೆ ನಮ್ದೇ ಇರುತ್ತೆ. ಗಣೇಶ್ ಮೂರ್ತಿ ಪರ್ಚೇಸ್ ಮಾಡ್ಕೊಂಡ್ಮೇಲೆ ಕವರ್ ಕೂಡ ಒಂದು ಗಿಫ್ಟ್ ಕೊಡ್ತೀವಿ ನಿಮ್ಗೆ, ಒಳ್ಳೆ ಕವರ್ ಕೂಡ ಕೊಡ್ತೀವಿ. ಯಾಕಂದ್ರೆ ಮಳೆ ಕಾಲ ಬರುತ್ತೆ, ಆ ಯಾಕಂದ್ರೆ ಮೂರ್ತಿಗೆ ಏನ್ ಸ್ವಲ್ಪ ಒಂಚೂರು ಮಳೆ ಬೀಳ ಬೀಳೋದಿಲ್ಲ ಏನಿಲ್ಲ. ಅದ್ರ ಮೇಲೆ ಒಂದು ಒಳ್ಳೆ ಸಾವಿರ ರೂಪಾಯಿ ಕವರ್ ನಿಮ್ಗೆ ಫ್ರೀ ಕೊಡ್ತೀವಿ. ಈ ಚಾನಲ್ ನೋಡ್ಕೊಂಡು ದಯವಿಟ್ಟು ಪ್ರತಿ ಒಬ್ರು ಬಂದು ಇಲ್ಲಿ ನಮ್ ಗಣೇಶ್ ಮೂರ್ತಿಗಳನ್ನ ನೋಡಿ ಪರ್ಚೇಸ್ ಮಾಡಿ, ಆದಷ್ಟು ಕಮ್ಮಿ ಹಾಕೊಡ್ತೀವಿ ನಾವು.
ಸೊ ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಇನ್ನೇನ್ ಬರುವ ಗಣೇಶ ಮತ್ತೆ ಗೌರಿ ಹಬ್ಬದ ಶುಭಾಶಯಗಳು. ಸೊ ನಾನು ಫಸ್ಟ್ ಆಫ್ ಆಲ್ ನಮ್ಮ ಮೀಡಿಯಾ ಅವ್ರಿಗೆಲ್ಲ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಪ್ರತಿ ಇಯರ್ ಅವ್ರು ಬಂದು ವಿಡಿಯೋ ಮಾಡಿ ಅದನ್ನ ಅಪ್ಲೋಡ್ ಮಾಡಿ ತುಂಬಾ thanks ಅವ್ರಿಗೆ. ಮತ್ತೆ ಇನ್ನೇನು ಇನ್ನೇನು ಹಬ್ಬ ಸ್ಟಾರ್ಟ್ ಆಗಿದೆ, ಬುಕಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ಎಲ್ಲಾರು ಬಂದು ಬುಕ್ ಮಾಡ್ಕೊಂತಿದಾರೆ. ಮತ್ತೆ ನಮ್ ತುಂಬಾ ಕಸ್ಟಮರ್ಸ್ ಈ ಕೆ ಜಿ ಎಫ್ ನಿಂದ ಆಗ್ಲಿ, ಆ ಬಂಗಾರಪೇಟೆನಿಂದ ಆಗ್ಲಿ, ಬೆಂಗಳೂರು ಆಗ್ಲಿ, ಆ ತುಂಬಾ ಜನ ಬಂದು ಬುಕ್ ಮಾಡ್ಕೊಂಡು ಹೋಗ್ತಾ ಇದಾರೆ. ಸೊ ಇನ್ನೇನು ಬರುವ ಬನ್ನಿ, ಬುಕ್ ಮಾಡ್ಕೊಂಡು ಖುಷಿಯಾಗಿ ಎತ್ಕೊಂಡು ಹೋಗಿ. ಸೊ ನಮ್ಮಲ್ಲಿ ಎಲ್ಲಾ ವಿಧವಾದ ಗಣೇಶಗಳು ನಿಮ್ಗೆ ಸಿಕ್ಕುತ್ತದೆ. ಇನ್ನೊಂದೇನಂದ್ರೆ ಆ, ನಾಲ್ಕು ಅಡಿನಿಂದ ಹದಿನೈದು ಅಡಿವರೆಗೂ ಗಣೇಶ ನಿಮ್ಗೆ ಸಿಕ್ಕುತ್ತದೆ. ಮತ್ತೆ ನಮ್ಮ ಅಡ್ರೆಸ್ ಏನಂದ್ರೆ ಇದು Somesh Palya petrol B M C petrol bunk opposite ಇನ್ನೊಂದ್ ಶೆಡ್ ಇದೆ. ಮತ್ತೆ ಬೈಪಾಸ್ ಅಲ್ಲಿ ಸೊ ಪ್ರಕಾಶಪ್ಪ ಡಾಬಾ ಪಕ್ಕದಲ್ಲಿ ಇನ್ನೊಂದ್ ಶೆಡ್ ಇದೆ. ಸೊ ಬನ್ನಿ, ನಿಮ್ಗೆ ಯಾವ್ದು ಬೇಕಾ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಗೆ ನೆಗೋಷಿಯಬಲ್ ಪ್ರೈಸ್ ಪ್ರೈಸ್ ಅಲ್ಲಿ ಸಿಕ್ಕುತ್ತದೆ. ನಮ್ಮ ಹತ್ರ ಫಿಕ್ಸ್ಡ್ ಪ್ರೈಸ್ ಹಂಗೇನಿಲ್ಲ, ಬಂದು ನಿಮ್ಗೆ ಎಷ್ಟು ಬೇಕಾ ಕೇಳಿ.
ನಮ್ಮ ತಾಲೂಕಲ್ಲಿ ಪ್ರತಿ ಒಬ್ರಿಗೂನು ಗಾಲಿ ದೇವ್ರು ಬಂದ್ರೆ ತುಂಬಾ ಆರೋಗ್ಯನಂತೆ. ಅದೇ ಮಳೆ ದೇವ್ರು ಬಂದ್ರೆ ನಮ್ಮ ರೈತರಿಗೆಲ್ಲ ಇನ್ನೂ ತುಂಬಾ ಒಳ್ಳೇದು. ಅದೇ ನಮ್ಮ ವಿನಾಯಕ್ ಮೂರ್ತಿಗಳೇನನ್ನ ನಮ್ಮ ಊರಿಗೆ ನಮ್ಮ ಊರಿಗೆ ನಮ್ಮ ಏರಿಯಾಗೆ ನಮ್ಮ ಕ್ಷೇತ್ರಕ್ಕೆ ಬಂದ್ಬಿಟ್ರೆ ನಮ್ಗಿರೋ ಕಷ್ಟಗಳೆಲ್ಲ ಓಡೋಗುತ್ತೆ. ಅಂತ ಅದು ನಿಮ್ಗೆ ಎಂತ ಗಣೇಶ್ ಮೂರ್ತಿಗಳು ಬೇಕು, ನಮ್ಮ ಮುಳಬಾಗಿಲು ಮುದ್ದು ಗಣೇಶ, ಇಂಥ ನಿಮ್ ಮುಳಬಾಗಿಲು ಮುದ್ದು ಗಣೇಶ ಬೇಕಂದ್ರೆ ನಿಮ್ಗೆ ಎಂತ ಗಣೇಶ ಮೂರ್ತಿ ಬೇಕು ನಮ್ ಕಡೆ ಇದೆ. ಬಂದು ದಯವಿಟ್ಟು ಬೇಗ ಬೇಗ ಬಂದು ಭಗವಂತನ ನೀವು ಅಡ್ವಾನ್ಸ್ ಕೊಟ್ಟು ಬುಕಿಂಗ್ ಮಾಡ್ಕೊಂಡು ಹೋಗಿ ಅಂತ ನಾವು ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಮ್ಮ ಹೆಸರು ಬೀಡಾ ಬಾಬು.
ಸೊ ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ನಮ್ ತುಂಬಾ ಕಸ್ಟಮರ್ಸ್ ಬರ್ತಾರೆ, ಹುಡ್ಕೊಂಡ್ ಬರ್ತಾರೆ, ಈ ಬೀಡಾ ಬಾಬು ಶೆಡ್ ಯಾವ್ದು, ಬೀಡಾ ಬಾಬು ಶೆಡ್ ಯಾವ್ದು ಅಂತ. ಸೊ ಅವ್ರಿಗೆಲ್ಲ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಸೊ ಅವ್ರು ನಮ್ಮಪ್ಪ ಬೀಡಾ ಬಾಬು ಅಂದ್ರೆ ನಮ್ಮಪ್ಪ. ಸೊ ತುಂಬಾ ಹೆಸರುವಾಸಿ ಮಾಡ್ಕೊಂಡಿದ್ದಾರೆ. ತುಂಬಾ ಜನ ಅವ್ರನ್ನ ಕೇಳ್ಕೊಂಡ್ ಬಂದು ವಿಚಾರಿಸ್ತಾರೆ. ತುಂಬಾ thanks ಎಲ್ಲ ಕೊಡ್ತಾರೆ ಅವ್ರಿಗೆಲ್ಲ, ತುಂಬಾ thanks ಎಲ್ಲ ಕೊಡ್ತೀನಿ.